Hello everyone, welcome to Sri boutique. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ಇದು ರೆಡಿಮೇಡ್ ಬ್ಲೌಸ್ ಪೀಸ್ ಬಂದಿದೆ ಅಲ್ಲ, ವರ್ಕ್ ಬಂದಿರೋ ಬ್ಲೌಸು, ಜಸ್ಟ್ ಸ್ಲೀವ್ಸಿಗಷ್ಟೇ ವರ್ಕ್ ಬಂದಿದೆ. ಬ್ಲೌಸ್ ಪೀಸ್ ಎಲ್ಲ ತುಂಬ ಪ್ಲೇನಾಗಿ ಇಲ್ಲಿದೆಯಲ್ಲ ಈ ಥರ ಇದೆ ಬ್ಲೌಸ್ ಪೀಸ್ ಎಲ್ಲ. ಇವಾಗ ಈ ಬ್ಲೌಸಿಗೆ ಈ ಥರ ಕರ್ವ್ಸ್ ಬಂದಿದೆ ಕೆಳಗಡೆ. ಈ ಥರ ಕರ್ವ್ ಬಂದರೆ ನಾವು ಲೈನಿಂಗ್ನ ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಕರ್ವ್ ಬಂದಾಗ ನೀವು ಬ್ಲೌಸ್ ಪೀಸ್ನ ಈ ಥರ ಬ್ಯಾಕ್ ಸೈಡ್ ಟರ್ನ್ ಮಾಡ್ಕೋಬೇಕು. ಮಾಡ್ಕೊಂಡ್ಬಿಟ್ಟು ಈ ಲೈನಿಂಗ್ ಏನಿರುತ್ತಲ್ವ, ಈ ಲೈನಿಂಗ್ನ ನೀವು ಕಾಟನ್ ಲೈನಿಂಗ್ ತೊಗೊಂಡ್ರೆ ತುಂಬ ಈಸಿ ಆಗುತ್ತೆ ಇದನ್ನೆಲ್ಲ ಸ್ಟಿಚ್ ಮಾಡೋಕ್ಕೆ, ಟರ್ನ್ ಮಾಡೋಕ್ಕೆಲ್ಲ. ಈ ಲೈನಿಂಗ್ ಏನಿದೆಯಲ್ಲ ಇದನ್ನು ಈ ಥರ ಇದ್ರ ಮೇಲೆ ಹಾಕ್ಕೋಬೇಕು. ಇದು ಈ ಕಡೆದನ್ನ ಸ್ಲೀವ್ಸ್ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡ್ಮೇಲೆ ಇದು ಕರೆಕ್ಟಾಗಿ ಇದ್ದರೆ ಒಂದು ಹಾಫ್ ಇಂಚು ನೀವು ಸ್ಟಿಚ್ ಮಾಡ್ತೀರಲ್ವ, ಆ ಹಾಫ್ ಇಂಚನ್ನ ಈ ಥರ ಫೋಲ್ಡ್ ಮಾಡಬೇಕು. ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂದ್ಕೊತೀನಿ. ಈ ಥರ ಫೋಲ್ಡ್ ಮಾಡಬೇಕು ಕಂಪ್ಲೀಟ್. ಇದನ್ನು ಹಾಫ್ ಇಂಚು ಫೋಲ್ಡ್ ಮಾಡಿದ ಮೇಲೆ ಈ ಥರ ಟರ್ನ್ ಮಾಡಿಬಿಟ್ಟು ಈ ಥರ ಫೋಲ್ಡ್ ಮಾಡಬೇಕು. ನಿಮಗೆಲ್ಲ ಇಲ್ಲಿ ಏನು ಪ್ರಾಬ್ಲಮ್ ಅಂದರೆ, ಇಲ್ಲಿ ನಿಮಗೆ ಎಡ್ಜಸ್ ಏನು ಮಾಡಬೇಕು ಅಂತ, ಈ ಎಡ್ಜಸ್ನ ಸ್ವಲ್ಪ ಲೈಟಾಗಿ ನಿಮಗೆ ಕಾಣಿಸ್ತಾ ಇಲ್ವಲ್ಲ, ಹಾಂ ನೋಡಿ ಇವಾಗ ಕಾಣಿಸ್ತಾ ಇದೆ ಅಲ್ವಾ. ಈ ಎಡ್ಜಸ್ನ ಲೈಟಾಗಿ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಮಾಡಿಕೊಂಡು ಆ ಫೋಲ್ಡ್ ಮೇಲೆ ಈ ಫೋಲ್ಡ್ನ ಈ ಥರ ಇಟ್ಟು ಇಲ್ಲಿ ಒಂದು ಸ್ವಲ್ಪ ನೀವು ಬಂದಿಲ್ಲ ಅಂದರೆ ಇಲ್ಲಿ ಎಡ್ಜ್ ತನಕ ಮಾಡ್ಕೊಂಡಿರ್ತೀರಲ್ವ, ಒಂದು ಸಣ್ಣದು ಕಚ್ಚು ಹಾಕ್ಕೊಳ್ಳಿ, ಆವಾಗ ನಿಮಗೆ ಈಸಿಯಾಗಿ ಬರುತ್ತೆ. ಕಾಣಿಸ್ತಾ ಇದೆನಾ ನಿಮಗೆಲ್ಲ? ಈ ಥರ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿ ಸ್ಟಿಚ್ ಹಾಕ್ಬೇಕು ನಾವೀಗ. ಇಲ್ಲಿ ಈ ಕರ್ವಲ್ಲಿ ಇಲ್ಲಿ ಯಾವುದೇ ರೀತಿ ಫೋಲ್ಡಿಂಗ್ಸ್ ಇಲ್ಲ, ಜಸ್ಟ್ ಅದ್ರ ಮೇಲೆ ಎಂಡಿಗೆ ಇಟ್ಕೊಂಡು ಈ ಕರ್ವ್ ಅಷ್ಟೇ ಬಿಟ್ಟು ಈ ಕಾರ್ನರ್ ಬಂದಿರುತ್ತಲ್ಲ, ಈ ಕಾರ್ನರಿಗೆ ಕರೆಕ್ಟಾಗಿ ಬರೋ ಥರ ನೀವು ಲೈನಿಂಗ್ನ ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿ ಒಂದು ಸ್ಟಿಚ್ ಹಾಕ್ಬಿಟ್ರೆ ಮುಗೀತು.
ಇಲ್ಲಿ ಕೂಡ ಇದನ್ನು ಅದೇ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಬಿಡಿ. ನೋಡ್ತಾ ಇದ್ದೀರಲ್ವಾ, ಇಲ್ಲೆಲ್ಲ ತುಂಬ ನೀಟಾಗಿ ಬಂದಿದೆ. ನಿಮಗೆ ಕರು ಕೂಡ ಅದೇ ಥರ ಉಳಿಯುತ್ತೆ. ಇಲ್ಲಿ ಡಿಸೈನ್ ಬಂದಿರೋದ್ರಿಂದ ನಿಮಗೆ ಮೇಲೆ ಹಾಕಿರೋ ಟಾಪ್ ಸ್ಟಿಚ್ ಕೂಡ ಕಾಣಿಸ್ತಾ ಇಲ್ಲ. ಸೊ ಇದೇ ಥರ ನೀವು ಕರು ಬಂದಿರೋ ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೇಕು. ಇವಾಗ ಮೇಲ್ಗಡೆ ಒಂದು ಟಾಪ್ ಸ್ಟಿಚ್ ಹಾಕ್ಬಿಟ್ರೆ ಸ್ಲೀವ್ಸಿಂದು ಜಾಯಿಂಟಿಂಗ್ ಪ್ರೊಸೆಸಿಂಗ್ ಕಂಪ್ಲೀಟ್ ಆಗುತ್ತೆ. ನೋಡ್ತಾ ಇದ್ದೀರಲ್ವಾ, ಇದು ಕಂಪ್ಲೀಟ್ ಆಯಿತು. ಇವಾಗ ಎಕ್ಸ್ಟ್ರಾ ಏನು ಕ್ಲಾತ್ ಇರುತ್ತಲ್ಲ, ಆ ಎಕ್ಸ್ಟ್ರಾ ಕ್ಲಾತ್ನ ಕಂಪ್ಲೀಟಾಗಿ ಈ ಥರ ನೀಟಾಗಿ ಟ್ರಿಮ್ ಮಾಡ್ಕೊಂಡ್ಬಿಡಬೇಕು. ಈಗ ಸ್ಲೀವ್ಸು ರೆಡಿಯಾಗಿದೆ. ನಿಮಗೆಲ್ಲ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಇದು ಜಾಯಿಂಟಿಂಗ್ ಸ್ಟಿಚಿಂಗ್ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.